ನಮಸ್ಕಾರ. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನ್ನಿಸುವೆ ಎಂದು ಮೈಸೂರು ಅನಂತಸ್ವಾಮಿ ಅವರ ಸ್ವರದಲ್ಲಿರುವ ಹಾಡೊಂದು ಅಚ್ಚ ಕನ್ನಡದ ಕಾಫಿ ಶಾಪ್ ಒಂದರಲ್ಲಿ ಕೇಳಿ ಬರುತ್ತಿತ್ತು. ಕುರ್ಚಿಯ ಮೇಲೆ ಕುಳಿತುಕೊಂಡ ಧೃತಿ ಆಗಾಗ ಗಡಿಯಾರ ನೋಡುತ್ತಾ ಮತ್ತೊಮ್ಮೆ ಬಾಗಿಲು ನೋಡುತ್ತಾ ಕಾಯುತ್ತಾ ಕುಳಿತಿದ್ದಳು. ಆಕೆ ಹಾಗೆ ನೋಡುತ್ತಿದ್ದಂತೆ ಒಂದು ಸಣ್ಣ ನಗು ಉಕ್ಕಿ ಬಂತು. ಕಾರಣ, ಕಾಫಿ ಶಾಪ್ನ ಬಾಗಿಲು ತೆಗೆದು ಒಳಗೆ ಬಂದದ್ದು ಆಕೆ ಇಷ್ಟೊತ್ತು ಕಾಯುತ್ತಿದ್ದ ಹುಡುಗ ತನ್ಮಯ. ಆತನತ್ತ ನೋಡಿ ಕೈಬೀಸಿ ತನ್ಮಯ ಎಂದು ಮೆಲ್ಲಗೆ ಕೂಗಿದಳು. ಅತ್ತಿತ್ತ ಆಕೆಯನ್ನೇ ನೋ ಹುಡುಕುತ್ತಿದ್ದ ಆತನಿಗೆ ಧೃತಿಯ ಧ್ವನಿ ಕೇಳಿ ನೇರವಾಗಿ ಆಕೆ ಇದ್ದಲ್ಲಿಗೆ ಬಂದು ಕುಳಿತ. ಹಾಯ್ ಎಂದಳಾಕೆ. ತುಸು ಬಲವಂತದ ನಗುವೊಂದು ತರುತ್ತಾ ಹಾಯ್ ಎಂದು ಹಲ್ಲು ಕಿರಿದ. ಅಷ್ಟೊತ್ತಿಗೆ ಸರಿಯಾಗಿ ವೇಟರ್ ಬಂದ. ಏನ್ ತಗೊಳ್ತೀರಾ ತನ್ಮಯ ಎಂದು ಕೇಳಿದ ಆಕೆಗೆ ಏನಾದರೂ ಸರಿ ಎಂದ. ಆಗ ಆಕೆ ಸರಿ ಹಾಗಿದ್ರೆ ಎನ್ನುತ್ತಾ ಎರಡು ಕಾಫಿ ಆರ್ಡರ್ ಮಾಡಿದಳು. ನಂತರ ಸಾರಿ, ನೀವು ಬಂದು ತುಂಬ ಹೊತ್ತಾಯಿತು, ನಿಮ್ಮನ್ನು ತುಂಬ ಕಾಯಿಸ್ಬಿಟ್ಟೆ ಅಂತ ಅನಿಸುತ್ತೆ ಅಲ್ವಾ ಅನ್ನುವ ಡೈಲಾಗ್ ಎಲ್ಲ ಹೇಳುವ ಅವಶ್ಯಕತೆ ಇಲ್ಲ ತನ್ಮಯ. ಇದು ನಮ್ಮಿಬ್ಬರ ಮೊದಲ ಭೇಟಿ ಅಲ್ವಾ, ಅಂದರೆ ಹೆಣ್ಣು ನೋಡುವ ಶಾಸ್ತ್ರ ಆದಮೇಲೆ, ಹೀಗಾಗಿ ನಾನೇ ಹದಿನೈದು ನಿಮಿಷ ಬೇಗ ಬಂದುಬಿಟ್ಟೆ. ಬಟ್ ನೀವು ಹೇಳಿರುವ ಟೈಮ್ಗಿಂತ ಅರ್ಧ ಗಂಟೆ ಲೇಟಾಗಿ ಬರ್ತೀರಾ ಅಂತ ಗೊತ್ತಿದ್ದರೆ ನಾನು ಹದಿನೈದು ನಿಮಿಷ ಲೇಟಾಗಿಯೇ ಬರ್ತಿದ್ದೆ. ಆವಾಗ ಹದಿನೈದು ನಿಮಿಷ ಮಾತ್ರ ಕಾಯ್ದ ಹಾಗೆ ಆಗ್ತಿತ್ತು ಅಲ್ವಾ ಎಂದಳು ಧೃತಿ. ನೋಡು, ನನಗೆ ಈ ತರಲೆ ಮಾಡೋ ಹುಡುಗಿರನ್ನು ಕಂಡ್ರೆ ಆಗೋಲ್ಲ. ಅದಕ್ಕೆ ನೀವು ಲೈಫ್ನಲ್ಲಿ ಇನ್ಮುಂದೆ ಅಂದರೆ ನಮ್ಮಿಬ್ಬರ ಮದುವೆ ಆದಮೇಲೆ ಸ್ವಲ್ಪ ಗಂಭೀರವಾಗಿರುವುದನ್ನು ರೂಢಿ ಮಾಡಬೇಕು ಎಂದ ತನ್ಮಯ. ಹೋ, ಏನು ಯಜಮಾನ್ರಿ, ಇವಾಗಿನಿಂದಲೇ ರೂಲ್ಸ್ ಹಾಕ್ತಿದ್ದೀರಾ? It's okay, ನೀವು ಏನೇ ರೂಲ್ಸ್ ಹೇಳಿದರೂ ನಾನು ಪಾಲಿಸ್ತೀನಿ, don't worry ಎಂದು ನಕ್ಕಳು ಧೃತಿ. ಅಷ್ಟರಲ್ಲಿ ಕಾಫಿ ಬಂತು. ಇಬ್ಬರು ಕಾಫಿ ಕುಡಿಯುತ್ತಿದ್ದಾಗ ಒಂದು ರಿಕ್ವೆಸ್ಟ್ ಇದೆ ತನ್ಮಯ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮೆಂಟಲ್ ಹಾಸ್ಪಿಟ್ಲ್ಗೆ ಹೋಗೋಣವಾ? ಏನಿಲ್ಲ, ನಮ್ಮ ಫ್ರೆಂಡ್ ಒಬ್ಬರು ಡಾಕ್ಟರ್ ಇದ್ದಾರಲ್ಲಿ, ನಿಮ್ಮನ್ನು ನನಗೂ ಸ್ವಲ್ಪ ಭೇಟಿ ಮಾಡು ಅಂದರು, ಅದಕ್ಕಷ್ಟೇ, ಟ್ರೀಟ್ಮೆಂಟ್ಗೆ ಏನಲ್ಲ, don't worry ಎಂದು ನಗುತ್ತಾ ಮತ್ತೆ ಕಾಫಿ ಹೀರಿದಳಾಕೆ. ಸಾರಿ, ನನ್ನ ಹತ್ರ ಅಷ್ಟು ಟೈಮ್ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದೇನೆ ಸೊ ಎನ್ನುತ್ತಿದ್ದವನ ಮಾತಿನಲ್ಲಿಗೆ ಕಟ್ ಮಾಡಿ ಆಕೆ, ಹಾಗಿದ್ರೆ ಬೇಗ ಕಾಫಿ ಕುಡೀರಿ, ಇಲ್ಲಿಂದ ಹದಿನೈದು ನಿಮಿಷದ ದಾರಿ ಆ ಹಾಸ್ಪಿಟಲ್ಗೆ, ಅಲ್ಲಿಗೆ ನಡ್ಕೊಂಡು ಹೋಗೋಣ, ಹೇಗಿದ್ರೂ ನಾವು ಮಾತಾಡೋಕ್ಕಾಗುತ್ತೆ, ಸೊ ಎರಡು ಕೆಲಸ ಆಗುತ್ತೆ ಎಂದಳು. ಆಕೆಯ ಮಾತಿಗೆ ಎಡಗೈ ಬೆರಳಿಂದ ಹುಬ್ಬು ತೀಡುತ್ತಾ ಓಕೆ ಎಂದನಷ್ಟೆ. ನಂತರ ಇಬ್ಬರು ಕಾಫಿ ಕುಡಿದು ಹಾಸ್ಪಿಟಲ್ ಕಡೆ ನಡೆಯತೊಡಗಿದರು.
ಪಕ್ಕದಲ್ಲಿದ್ದ ತನ್ಮಯನನ್ನು ಸುಮ್ಮನೆ ನೋಡುತ್ತಾ ಧೃತಿ ನಕ್ಕು, ತನ್ಮಯ್, ಏನು ಆ ಹುಡುಗಿ ಹೆಸರು ಎಂದಳು. ಆಕೆಯ ಮುಖವನ್ನೊಮ್ಮೆ ನೋಡಿದನಾತ ಪ್ರಶ್ನಾರ್ಥಕವಾಗಿ. ಆದರೆ ಆಕೆ ಮಾತ್ರ ಮುಂದಿನ ದಾರಿ ನೋಡುತ್ತಾ, ಲವ್ ಫೇಲ್ಯೂರಾ? ಎಷ್ಟು ವರ್ಷದ ಲವ್ ಎಂದು ಮತ್ತೆರಡು ಪ್ರಶ್ನೆ ಕೇಳುತ್ತಲೇ ಮುಖವನ್ನು ಕೆಳಗೆ ಹಾಕಿದನಾತ. ಜನನಿ ಅವಳ ಹೆಸರು ಎಂದು ದೀರ್ಘವಾಗಿ ಉಸಿರೆಳೆದುಕೊಂಡ ತನ್ಮಯ. ನೈಸ್ ನೇಮ್ ಎಂದಳು ಸುಮ್ಮನೆ ನಕ್ಕು. ಹೆಸರಷ್ಟೇ ಅಲ್ಲ, ಆಕೆ ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾಳೆ. ಆಕೆಯ ಮನಸ್ಸು ತುಂಬ ಅಂದರೆ ತುಂಬ ಸುಂದರವಾಗಿದೆ ಎಂದ. ಹೋ, ಇದು ಮನಸ್ಸಿನಾಳದಿಂದ ಶುರುವಾದ ಪ್ರೀತಿನಾ? ಇಂಟ್ರೆಸ್ಟಿಂಗ್. ಆಮೇಲೆ ಎಂದು ಕೇಳಿದಾಕೆಗೆ ಉತ್ತರವಾಗಿ, ನಾನು ಮಾಸ್ಟರ್ ಡಿಗ್ರಿ ಜಾಯಿನ್ ಆಗಿದ್ದೆ, ಆಕೆಯದು ಮಾಸ್ಟರ್ಸ್. ಆದರೆ ಇಬ್ಬರದು ಬೇರೆ ಬೇರೆ ಡಿಪಾರ್ಟ್ಮೆಂಟ್, ಇಬ್ಬರ ಸಬ್ಜೆಕ್ಟ್ ಕ್ಲಾಸುಗಳು ಬೇರೆ ಇದ್ದವು. ಆದರೆ ನಮ್ಮಿಬ್ಬರಿಗೂ ಒಬ್ಬ ಕಾಮನ್ ಫ್ರೆಂಡ್ ಇದ್ದು ರಕ್ಷಾ ಅಂತ. ಸೊ ಅವಳ ಮೂಲಕವಾಗಿ ಇಬ್ಬರಿಗೂ ಪರಿಚಯ ಆಯಿತು. ಬಟ್ ನಾನು ಅವಳನ್ನು ಅದಕ್ಕಿಂತ ಮುಂಚೆನೇ ನೋಡಿದ್ದೆ, ಆದರೆ ಮಾತನಾಡಿಸುವ ಧೈರ್ಯ ಮಾಡಿರಲಿಲ್ಲ ಅಷ್ಟೇ ಎಂದ ತನ್ಮಯ್. ಯಾಕೆ ಇವಾಗಿನ ಹುಡುಗಿಯರು ಪ್ರಪೋಸ್ ಮಾಡಿದಾಗ ಬಾಯಿಂದ ಮಾತನಾಡುವುದಕ್ಕಿಂತ ಕೈಯಿಂದ ಮಾತನಾಡುವುದು ಜಾಸ್ತಿ ಅಂತಾನಾ ಎಂದು ಕೇಳಿದಳು ನಗುತ್ತಾ. ಆ ಮಾತಿಗೆ ತನ್ಮಯ್ ನಗುತ್ತಲೇ, ಇಲ್ಲ, ಒಂದು ಹುಡುಗಿಗೆ ಅವಳ ಮೇಲಿದ್ದ ನನ್ನ ಪ್ರೀತಿಯನ್ನು ಹೇಳಿ ಆಕೆಯನ್ನು ನನ್ನ ಬಾಳ ಸಂಗಾತಿಯಾಗಿಸಿಕೊಳ್ಳೋ ಮುಂಚೆ ಆಕೆಗೆ ನಾನಿಷ್ಟಾನ, ನನ್ನ ಲೈಫ್ ಸ್ಟೈಲ್ ಓಕೆನಾ, ನನ್ನ ಮೇಲೆ ಆಕೆಗೆ ಸಂಪೂರ್ಣವಾಗಿ ಭರವಸೆ ಇದೆಯಾ, ಇದೇ ಎಲ್ಲ ವಿಷಯಗಳು ಮ್ಯಾಟರ್ ಆಗುತ್ತೆ ಅಲ್ವಾ ಎಂದ. ಹೋ, ನೀವು ಈ ರೇಂಜ್ಗೆ ಯೋಚನೆ ಮಾಡ್ತೀರಾ, ಸೂಪರ್. ನಿಮ್ಮ ಥರ ಎಲ್ಲ ಹುಡುಗರು ಯೋಚನೆ ಮಾಡಿದರೆ ಎಷ್ಟೋ ಹುಡುಗಿಯರ ಲೈಫ್ನಲ್ಲಿ ಟೈಮ್ ಪಾಸ್ಗೆ ಅಂತ ಲವ್ ಮಾಡೋಕ್ಕೆ ಬರುವ ಹುಡುಗರು ಕಡಿಮೆ ಆಗ್ತಾರೆ ಎಂದು ನಗುತ್ತಾ ಮುಂದುವರಿದು, ಸರಿ ಆಮೇಲೆ ಎಂದಳು. ಆಮೇಲೆ ನನಗೂ ಆಕೆಗೂ ಸ್ನೇಹ, ಅಲ್ಲಿಂದ ನನ್ನ ಲೈಫ್ನಲ್ಲಿ ಒಂದು ಹೊಸ ಅಧ್ಯಾಯದ ಆರಂಭ ಎಂದು ಸುಮ್ಮನಾದ. ಆಕೆ ನಿಟ್ಟುಸಿರೆಳೆಯುತ್ತಾ ಈತನ ಮುಖವನ್ನೊಮ್ಮೆ ನೋಡಿದಳು. ಆತ ನಡೆಯುತ್ತಲೇ ಆಕೆಯ ನಗುವಿಗೆ ನಾ ಅಭಿಮಾನಿಯಾಗಿದ್ದೆ. ಆಕೆಯಲ್ಲಿದ್ದ ಮಗುವಿನ ಮನಸ್ಸನ್ನು ನನ್ನ ಮಡಿಲ ಮೇಲೆ ಗುಬ್ಬಚ್ಚಿಯಂತೆ ಮಲಗಿಸಿಕೊಂಡು ಅವಳಿಷ್ಟದೊಂದು ಭಾವಗೀತೆಯನ್ನು ಹಾಡುತ್ತಾ ಅವಳ ತಲೆಯನ್ನು ಚಪ್ಪರಿಸುತ್ತಾ ನಗುವಂತೆ ಮಲಗಿಸಬೇಕೆಂದು ಆಸೆಪಟ್ಟಿದ್ದೆ. ಆದರೆ ಕಾಲ ಎಲ್ಲಕ್ಕೂ ಒಂದು ಫುಲ್ ಸ್ಟಾಪ್ ಹಾಕಿತ್ತು ಎಂದ. ಹ್ಞೂ, ಆದರೆ ಬ್ರೇಕಪ್ ಬಗ್ಗೆ ಹೇಳೋಕ್ಕೂ ಮುಂಚೆ ಆಗಿರುವ ಲವ್ ಬಗ್ಗೆ ತಿಳಿಸಿ ಎಂದಳು ಧೃತಿ ಮತ್ತದೇ ಕುತೂಹಲದಿಂದ. ಎಸ್, why not. ನಮ್ಮದು ತುಂಬ ದೊಡ್ಡ ಸ್ನೇಹಿತರ ಬಳಗವೇನಲ್ಲ, ಮೂರ್ನಾಲ್ಕು ಜನ ಅಷ್ಟೆ. ರಕ್ಷಾ ಜೊತೆಗೆ ಆಗಾಗ ಜನನಿ ಬಂದು ಜಾಯಿನ್ ಆಗ್ತಿದ್ಲು.
ಆಕೆಗೆ ಅವಳ ಕ್ಲಾಸ್ನಲ್ಲಿ ಗೆಳತಿಯರು ಹೆಚ್ಚಿದ್ದರು. ಆಕೆ ನಮ್ಮ ಜೊತೆಗೆ ಜಾಸ್ತಿ ಕಾಲ ಕಳೆಯುತ್ತಿದ್ದಳು. ಸುಮಾರು ಬಾರಿ ಕ್ಲಾಸ್ ಬಂಕ್ ಮಾಡಿ ಸಿನಿಮಾಕ್ಕೆ ಹೋಗಿದ್ದೆವು. ಇಂಟರ್ ಯೂನಿವರ್ಸಿಟಿ ಫೆಸ್ಟ್ನಲ್ಲಿ ಭಾಗವಹಿಸಿದ್ದೆವು. ಆಕೆ ಒಂಥರ ಮಲ್ಟಿ ಟ್ಯಾಲೆಂಟೆಡ್. ಹಿಂದೂಸ್ತಾನಿ ಸಂಗೀತದ ಜೊತೆಗೆ ಬಾಸ್ಕೆಟ್ಬಾಲ್ ಪ್ಲೇಯರ್. ಅದ್ಯಾವಾಗ ಅವೆರಡನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗುತ್ತಿದ್ದಳೋ ಗೊತ್ತಿಲ್ಲ. ಕ್ಲಾಸ್ನಲ್ಲೂ ಅಷ್ಟೇ ಟಾಪ್ ಮೋಸ್ಟ್ ರ್ಯಾಂಕರ್. ಸಮಯವನ್ನು ಹಾಳು ಮಾಡುವುದಂದರೆ ಕೋಪ ಅವಳಿಗೆ. ನಿದ್ದೆ ಮಾಡುವುದು ಕರೆಕ್ಟ್ ಆರು ಗಂಟೆ ಮಾತ್ರ. ಮಧ್ಯಾಹ್ನದ ನಿದ್ದೆ ಅಂದರೆ ಮೈಮುರಿದು ಹೋಗುವುದು ಅವಳಿಗೆ. ವಾಟ್ಸ್ಯಾಪ್, ಟ್ವಿಟರ್, ಫೇಸ್ಬುಕ್ ಬಳಸುವುದು ಅಷ್ಟಕ್ಕಷ್ಟೇ. ಸುಮಾರು ಹತ್ತು ಸಾವಿರ ಆನ್ ಓಪನ್ ಮೆಸೇಜ್ಗಳು ಅವಳ ವಾಟ್ಸ್ಯಾಪ್ ಇನ್ಬಾಕ್ಸ್ನಲ್ಲಿ ಇರ್ತಿತ್ತು. ಯಾರ ಜೊತೆಗೆ ಎಷ್ಟು ಕೆಲಸ ಇದೆಯೋ ಅಷ್ಟನ್ನೇ ಮಾತಾಡ್ತಿದ್ಲು. ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಇದ್ದು ಬಿಡ್ತಿದ್ಲು. ಇದಿಷ್ಟು ಅವಳ ಕ್ಯಾರೆಕ್ಟರ್ ಬಗ್ಗೆ ಎಂದ ತನ್ಮಯ್. ವಾವ್, ನೀವು ಅವಳ ಕ್ಯಾರೆಕ್ಟರ್ನ ಈ ರೇಂಜ್ಗೆ ಸ್ಟಡಿ ಮಾಡಿದ್ದೀರಾ ಅಂದರೆ ಇನ್ನು ಯಾವ ರೇಂಜ್ಗೆ ಡೀಪ್ ಲವ್ ಮಾಡಿರ್ಬೋದು ಹೇಳಿ? ನಿಮಗೆ ಅವಳ ಮೇಲೆ ಮೊದಲ ಬಾರಿಗೆ ಯಾವಾಗ ಲವ್ ಆಯಿತು? ಅವಳಿಗೆ ಆ ಪ್ರೀತಿಯನ್ನು ಹೇಳಿದ್ರಾ? ಇವಾಗ ಆಕೆ ಎಲ್ಲಿದ್ದಾಳೆ? ಮುಂದೇನಾಯಿತು ಎಂದು ಧೃತಿ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿದಳು. ತನ್ಮಯ ಒಂದು ಕ್ಷಣ ಸುಮ್ಮನಾದ. ನಂತರ ಧೃತಿಯನ್ನು ನೋಡಿ, ಪ್ರೀತಿ ಆಗುವುದು ಮುಖ್ಯ ಅಲ್ಲ, ಆಗಿರುವ ಪ್ರೀತಿ ಇಬ್ಬರಲ್ಲೂ ಮೊಳಕೆ ಹಿಡಿದು ಒಂದು ಸುಂದರ ಹೂವಾಗಿ ಅರಳುವುದು ತುಂಬ ಮುಖ್ಯ. ಅದು ಎರಡು ಕಡೆಗೆ ಪ್ರೀತಿ ಎಂಬ ಪುಷ್ಪವನ್ನು ಅರಳಿಸದಿದ್ದರೆ ಅದು ದೇವರ ಮುಡಿಗೆ ಹೋಗುವ ಹೂವಾಗೋಲ್ಲ. ಒಮ್ಮೆ ಪ್ರೀತಿ ಗೋರಿಯ ಮೇಲೆ ಇಡಬೇಕಾದ ಹೂವಾಗಿ ಬಿಡುತ್ತೆ ಎಂದ. ಅವನ ಮಾತಿನಲ್ಲಿರುವ ಗಂಭೀರತೆಯನ್ನು ಗ್ರಹಿಸಿದಳು ಧೃತಿ. ಆಕೆ ಸುಮ್ಮನೆ ನಡೆಯುತ್ತಿದ್ದರೆ ಆತ ಮತ್ತೆ ಮತ್ತೆ ಮಾತು ಮುಂದುವರಿಸಿದ. ನಾನು ಆಗಲೇ ಹೇಳಿದ ಹಾಗೆ ಆಕೆಯನ್ನು ರಕ್ಷಾ ನನಗೆ ಪರಿಚಯಿಸೋಕ್ಕೆ ಮೊದಲೇ ನೋಡಿದ್ದೆ. ಅದು ಒಂದು ಐಸ್ ಕ್ರೀಮ್ ಅಂಗಡಿಯ ಮುಂದೆ ನಿಂತು ಆಕೆ ಐಸ್ ಕ್ರೀಮ್ ತಿನ್ನುವಾಗ ಒಂದು ಚಿಕ್ಕ ಹುಡುಗ, ಅವನನ್ನು ನೋಡಿದರೆ ಭಿಕ್ಷೆ ಬೇಡುವವ ಅನಿಸುತ್ತೆ, ಅವನು ಬಂದು ಆಕೆ ಹತ್ರ ದುಡ್ಡು ಕೇಳಿದ. ಆಗ ಆಕೆ ಮಾಡಿದೇನು ಗೊತ್ತಾ ಧೃತಿ ಎಂದು ಕೇಳಿದ. ಏನು ಎಂದಳು ಕುತೂಹಲದಲ್ಲಿಯೇ ತನ್ನ ಉಬ್ಬೇರಿಸುತ್ತಾ. ದುಡ್ಡು ಕೊಡದೆ ಅದೇ ಐಸ್ ಕ್ರೀಮ್ ಅಂಗಡಿಯಲ್ಲಿ ಅವನಿಗೆ ಒಂದು ಐಸ್ ಕ್ರೀಮ್ ಕೊಡಿಸಿದಳು. ಆವತ್ತು ನಡೆದ ಆ ದೃಶ್ಯ ನನಗೆ ಯಾವತ್ತೂ ಮರೆಯೋಕ್ಕೆ ಆಗೋಲ್ಲ. ಯಾರಾದರೂ ಬಂದು ದುಡ್ಡು ಕೇಳಿದರೆ ನಾವು ಕೊಡಲ್ಲ, ಕೊಟ್ಟರೂ ನಾಲ್ಕೈದು ಸಾರಿ ನೋಡಿ ಒಂದು ರೂಪಾಯಿ ಕೊಡ್ತೀವಿ. ಅವಳು ಅವತ್ತು ಒಂದು ರೂಪಾಯಿ ಕೊಟ್ಟು ಆ ಹುಡುಗನನ್ನು ಸಾಗ ಹಾಕಬಹುದಾಗಿತ್ತು. ಆದರೆ ಆಕೆ ಹಾಗೆ ಮಾಡಲಿಲ್ಲ. ಹತ್ತು ರೂಪಾಯಿಯ ಐಸ್ ಕ್ರೀಮ್ ಕೊಡಿಸಿದಳು ಎಂದ. ಇದರಲ್ಲಿ ಮರೆಯೋಕ್ಕೆ ಆಗದೇ ಇರುವುದು ಏನಿದೆ? ಆಮೇಲೆ ಆ ಹುಡುಗನಿಗೆ ಐಸ್ ಕ್ರೀಮ್ ಕೊಡೋ ಬದಲು ಅದೇ ಹತ್ತು ರೂಪಾಯಿ ಕೊಟ್ಟಿದ್ದರೆ ಏನಾದರೂ ಊಟನೋ ಅಥವಾ ಪುಸ್ತಕ, ಬಟ್ಟೆ ಏನಾದರೂ ತಗೊಳ್ಳೋಕ್ಕೆ ಸಹಾಯ ಆಗ್ಬಹುದಿತ್ತಲ್ಲ. ಆದರೆ ಇದು ಕ್ಷಣಿಕ ಸುಖ ಎಂದಳು ಧೃತಿ.
That's true, ನಾನೂ ಹಾಗೇ ಯೋಚನೆ ಮಾಡಿದ್ದೆ. ಆದರೆ ನಮ್ಮಿಬ್ಬರ ಯೋಚನೆಗಳಿಗಿಂತ ಆಕೆಯ ಯೋಚನೆ ಡಿಫ್ರೆಂಟ್ ಇತ್ತು. ಆಮೇಲೆ ಆಕೆ ಹೇಳಿದ್ದು ಸರಿ ಇದೆ ಅನಿಸಿತ್ತು ಎಂದ ತನ್ಮಯ. ಹೋ, ಏನು ಅಂತ ಡಿಫ್ರೆನ್ಸ್ ಎಂದಳು. ಆಕೆಯ ಪ್ರಕಾರ ಆ ಮಗು ಯಾವ ಕಾರಣಕ್ಕೆ ಭಿಕ್ಷೆ ಬೇಡ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬರು ಮಾಡೋದು ಹೊಟ್ಟೆಗಾಗಿ ಅನ್ನೋದು ಮಾತ್ರ ಸತ್ಯ. ಆ ಮಗು ತನ್ನ ತಂದೆ ತಾಯಿಯರ ಬಡತನದಿಂದಾಗಿ ಅಥವಾ ಇತ್ತೀಚೆಗೆ ಭಿಕ್ಷೆಯ ಹೆಸರಲ್ಲಿ ಒಂದು ಮಾಫಿಯಾನೇ ಶುರುವಾಗಿದೆ, ಅದರಿಂದ ಭಿಕ್ಷೆ ಬೇಡ್ತಾ ಇದೆ ಅನ್ನೋದು ತಿಳಿದಿಲ್ಲ. ಇನ್ನು ಆ ಮಗುವಿಗೆ ದುಡ್ಡು ಕೊಟ್ಟರೆ ಅದು ಎಲ್ಲಿ ಹೋಗಿ ಯಾರ ಕೈ ಸೇರುತ್ತೆ ಅನ್ನೋದು ಆ ದೇವರಿಗೆ ಗೊತ್ತು. ಹೀಗಾಗಿ ಅದೆಲ್ಲ ಗೊಡವೆ ಯಾಕೆ? ಆ ಮಗುವಿಗೆ ಆ ಕ್ಷಣಕ್ಕೆ ನನ್ನಿಂದ ಏನು ಮಾಡೋಕ್ಕೆ ಆಗುತ್ತೋ ಅದನ್ನು ಮಾಡ್ಬೋದು ಅಷ್ಟೇ. ಆ ಕ್ಷಣಕ್ಕೆ ನನಗೆ ಆ ಮಗುವಿಗೆ ನಾನು ತಿಂತಿರುವ ಐಸ್ ಕ್ರೀಮ್ ಕೊಡಿಸ್ಬೇಕು ಅಂತ ಅನಿಸಿತ್ತು, ಅದಕ್ಕೆ ಕೊಡಿಸಿದೆ. Because ನಾನೂ ಅದೇ ಮಾಡ್ತಿದ್ನಲ್ಲ, ಒಂದು ವೇಳೆ ನಾನು ಊಟ ಮಾಡ್ತಿದ್ರೆ ಊಟ ಕೊಡಿಸ್ತಿದ್ದೆ ಅಂತ ಫ್ರೆಂಡ್ ಆದಮೇಲೆ ಹೇಳಿದಳಾಕೆ. ಆಗ ನಿಜಕ್ಕೂ ಆಕೆ ಹೇಳಿದ ಮಾತು ನಿಜ ಅನಿಸಿತ್ತು ನನಗೆ ಎಂದ ತನ್ಮಯ್. ಮುಂದುವರೆದು, ಮೊನ್ನೆ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ನೋಡಿದೆ. ಸಮುದ್ರದ ಮೇಲೆ ಬೀಳುವ ಮಳೆ, ಹೊಟ್ಟೆ ತುಂಬಿದ ಮೇಲೆ ನೀಡುವ ಅನ್ನ ಯಾವುದಕ್ಕೂ ಉಪಯೋಗ ಇಲ್ಲ ಅಂತ. ಹಾಗೇನೆ ಒಂದು ಸಹಾಯ ಮಾಡುವುದು ದೊಡ್ಡ ವಿಷಯ ಅಲ್ಲ, ಮಾಡ್ತಿರುವ ಸಹಾಯ ಸರಿಯಾಗಿ ಉಪಯೋಗ ಆಗುತ್ತಾ ಅನ್ನೋದನ್ನು ಯೋಚಿಸಿ ಮಾಡುವ ಸಹಾಯ ಇದೆಯಲ್ಲ, ಅದು ತುಂಬ ಮುಖ್ಯ ಆಗುತ್ತೆ. ಆ್ಯಕ್ಚುಲಿ ಆವಾಗಲೇ ನಾನು ಅವಳನ್ನು ಇಷ್ಟಪಡೋಕ್ಕೆ ಶುರು ಮಾಡಿದ್ದು ಎಂದ. ಆಕೆಯ ಬಗ್ಗೆ ಒಂದು ಆಸಕ್ತಿ ಬೆಳೆಯಿತು ನನ್ನಲ್ಲಿ. ನಾನು ಆ ಆಸಕ್ತಿ ಕೇವಲ ಆಸಕ್ತಿಯಾ ಅಥವಾ ಅದೊಂದು ಸ್ನೇಹನಾ, ಆಕರ್ಷಣೆಯಾ ಅಥವಾ ಪ್ರೇಮವಾ? ಹೀಗೆ ಸಾಲು ಸಾಲು ಗೊಂದಲಗಳಲ್ಲಿ ಸಿಕ್ಕು ಅದರ ಬಗ್ಗೆ ಯೋಚನೆ ಶುರುವಿಟ್ಟುಕೊಂಡೆ. ಆಕೆಯ ಜೊತೆ ಮಾತನಾಡದೇ ಇದ್ದರೆ ಸಮಾಧಾನ ಆಗ್ತಿರ್ಲಿಲ್ಲ. ಏನನ್ನೋ ಕಳೆದುಕೊಂಡ ಭಾವ. ಆಗಾಗ ಆಕೆಯೊಟ್ಟಿಗೆ ಸಮಯ ಕಳಿಬೇಕು ಅಂತ ಆಸೆ. ನನ್ನ ಪ್ರೀತಿನ ಆಕೆಗೆ ತಿಳಿಸೋಕ್ಕೆ ಮೊದಲು ಆಕೆಯ ಮನಸ್ಸಲ್ಲಿ ಪ್ರೀತಿಯ ಬಗ್ಗೆ ಯಾವ ರೀತಿಯ ಅಭಿಪ್ರಾಯ ಇದೆ ಅನ್ನೋದನ್ನು ನಾನು ತಿಳಿದುಕೊಳ್ಳೋಕ್ಕೆ ಪ್ರಯತ್ನಿಸಿದೆ. ಆಗ ಆಕೆ ಹೇಳಿದ್ದನ್ನು ಕೇಳಿ ನಿಜಕ್ಕೂ ಶಾಕ್ ಆಯಿತು ನನಗೆ. ಓಯ್, ಅಂತ ಮಾತನ್ನು ಏನು ಹೇಳಿದ್ದಾಕೆ ಎಂದು ಕೇಳಿದಳು ಧೃತಿ. ನೋಡು ತನ್ಮಯ, ನನಗೆ ಈ ಪ್ರೀತಿ ಗೀತಿ ಅಂದರೆ ಇಷ್ಟನೇ ಆಗೋಲ್ಲ. ನಾನು ತುಂಬ ಪ್ರಾಕ್ಟಿಕಲ್ ಹುಡುಗಿ. ಕೈ ಕೈ ಹಿಡಿದು ಪಾರ್ಕ್ನಲ್ಲಿ ಅಲೆಯೋದು, ಬೈಕ್ ಹಿಂದೆ ಮುಖ ಮಾಡಿಕೊಂಡು ಕೂರೋದು, ಮ್ಯಾಟರ್ ಇಲ್ಲದೆ ಫೋನಲ್ಲಿ ಗಂಟೆಗಟ್ಟಲೆ ಹರಟೆ ಹೊಡೆಯೋದು, ಇದೆಲ್ಲ ನನಗೆ ಆಗಿ ಬರೋಲ್ಲ. ನನಗೆ ಟೈಮ್ ತುಂಬ ಇಂಪಾರ್ಟೆಂಟ್. ಪ್ರತಿಯೊಂದು ನಿಮಿಷ ಕೂಡ ತುಂಬ ಯೋಚನೆ ಮಾಡಿ ಖರ್ಚು ಮಾಡ್ತೀನಿ. ಅಂತಂದ್ರಲ್ಲಿ ಈ ಲವ್ ನಮಗೆ ಸರಿ ಬರೋಲ್ಲ ಅಂತ ಡೈರೆಕ್ಟಾಗಿ ಹೇಳಿದ್ದು ಎಂದ ತನ್ಮಯ. ತುಂಬ ಪ್ರಾಕ್ಟಿಕಲ್ ಈ ಹುಡುಗಿ, ಟೈಮ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾಳೆ ಅನಿಸುತ್ತೆ. ಸರಿ, ಈ ಎರಡು ವರ್ಷದಲ್ಲಿ ಆಕೆಗೆ ನಿನ್ನ ಮೇಲೆ ಯಾವತ್ತೂ ಲವ್ ಆಗಲೇ ಇಲ್ವಾ?
ಯಾವನಿಗೆ ಗೊತ್ತು, ನಾನು ಕೇಳೋಕ್ಕೆ ಹೋಗಲಿಲ್ಲ ತನ್ಮಯ. ನಿನ್ನ ಜೊತೆ ಯಾವಾಗಲೂ ಮಾತನಾಡ್ತಾ ಇದ್ದರೆ ಏನೋ ಮಿಸ್ಸಿಂಗ್ ಫೀಲ್ ಆಗುತ್ತೆ. ನನ್ನ ಲೈಫ್ನಲ್ಲಿ ಆಗಿರುವ ನಾನು ಯಾರ ಜೊತೆಗೂ ಹಂಚಿಕೊಳ್ಳದಿರೋದನ್ನು ನಿನ್ನ ಜೊತೆ ಶೇರ್ ಮಾಡಬೇಕು ಅಂತ ಅನಿಸುತ್ತೆ. ನೀನು ತೋರಿಸುವ ಈ ಕೇರಿಂಗ್ ತುಂಬ ಇಷ್ಟ ಆಗುತ್ತೆ. ಮುಂದೆ ನಾನು ನಿನ್ನ ಜೊತೆ ಇಲ್ಲದೆ ಬೇರೆ ಹುಡುಗರನ್ನು ಮದುವೆ ಆದರೂ ನಿಮ್ಮಿಬ್ಬರ ಈ ಫ್ರೆಂಡ್ಶಿಪ್ ಹೀಗೆ ಇರುತ್ತೆ ಅಲ್ವಾ ಅಂತೆಲ್ಲ ಹೇಳಿದ್ಲು ಎಂದ ತನ್ಮಯ. ಧೃತಿ ನಗುತ್ತಾ, ಇಷ್ಟೆಲ್ಲ ಭಾವನೆಗಳು ಆಕೆಯಲ್ಲಿದ್ದರೂ ಆಕೆಗೆ ಇದು ಪ್ರೀತಿನ ಅಥವಾ ಬರೀ ಸ್ನೇಹನಂತ ಗೊತ್ತಾಗ್ಲಿಲ್ವಾ? ಅಥವಾ ಆಕೆ ಯಾವತ್ತೂ ಇದನ್ನು ಪರೀಕ್ಷಿಸಬೇಕು ಅಂತ ಪ್ರಯತ್ನನೂ ಮಾಡಲಿಲ್ವಾ ಎಂದು ಕೇಳಿದಳು. ಆಕೆಯ ಪ್ರಕಾರ ಪ್ರಾಮುಖ್ಯತೆ ಕೊಡುವುದು ಪ್ರೀತಿ ಅಲ್ಲ. ಪ್ರೀತಿ ಅಂದರೆ ಯಾವಾಗಲೂ ಜೊತೆಗಿರೋದು, ಅದನ್ನು ಹಿಡಿದುಕೊಳ್ಳೋ ಪ್ರಯತ್ನ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಮನಸ್ಸಿನಲ್ಲಿರುವುದನ್ನು ಹಂಚಿಕೊಂಡ ಮಾತ್ರಕ್ಕೆ ಅದು ಪ್ರೀತಿನ ಅಂತ ಕೇಳೋಕ್ಕೂ ಆಕೆ ಹಿಂಜರಿ ಇರುತ್ತಿರಲಿಲ್ಲ ಅಂತ ಅನಿಸುತ್ತೆ ಎಂದ ತನ್ಮಯ ಮುಂದುವರೆದು, ಆದರೆ ನಾನು ಎರಡು ವರ್ಷ ಆದ ಮೇಲೆ ಪ್ರೀತಿಯ ಬಗ್ಗೆ ಆಕೆ ಅನಿಸಿಕೆ ಮತ್ತೊಮ್ಮೆ ಕೇಳಬೇಕಿತ್ತು ಅಂತ ಅನಿಸುತ್ತೆ ಎಂದ. ಯಾಕೆ ಕೇಳಿದಳು ಧೃತಿ. ಈ ಎರಡು ವರ್ಷದಲ್ಲಿ ಆಕೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಯಿತು. ಅದರಲ್ಲೂ ನನ್ನ ವಿಷಯದಲ್ಲಿ ತುಂಬ ಅಂದರೆ ತುಂಬ. ಆದರೆ ನನ್ನ ಕಾನ್ಫಿಡೆನ್ಸ್ ಏನು ಅಂದರೆ, ಮದುವೆಗಳು ಸ್ವರ್ಗದಲ್ಲಿ ನಿಶ್ಚಯ ಆಗಿರೋದು ನಿಜವೇ ಆದರೆ, ಒಂದು ವೇಳೆ ನಾನು ಈ ಪ್ರೀತಿ ಅಂದ್ಕೊಂಡಿರೋದು ನಿಜವೇ ಆಗಿದ್ದರೆ ಆಕೆ ನಿಸ್ಸಂಶಯವಾಗಿ ನನಗೆ ಸಿಕ್ಕೇ ಸಿಗ್ತಾಳೆ. ಆಕೆ ನನ್ನನ್ನು ಬಿಟ್ಟು ಹೋಗೋಕ್ಕೆ ಚಾನ್ಸೇ ಇಲ್ಲ ಅಂತೂ ಟ್ರೂ ಲವ್ ಕಾನ್ಸೆಪ್ಟ್ ನಂಬಿದ್ದೆ ಎಂದ. ಹ್ಞೂ, ಆದರೆ ಪ್ರಪೋಸ್ ಯಾವಾಗ ಮಾಡಿದ್ದು ಅದನ್ನು ಹೇಳೇ ಇಲ್ವಲ್ಲ ಎಂದು ಮತ್ತೆ ಅದೇ ಹಳೆಯ ಪ್ರಶ್ನೆಯನ್ನು ಎಸೆದಳು ಧೃತಿ. ಆ್ಯಸ್ I said, ಆಕೆಯ ಮೇಲಿದ್ದ ನನ್ನ ಭಾವನೆ ಪ್ರೀತಿಯೋ ಅಲ್ಲವೋ ಅಂತ ಡಿಸೈಡ್ ಮಾಡೋಕ್ಕೆ ಕಾಲಕ್ಕೆ ಬಿಟ್ಟಿದ್ದೆ. ಟೈಮ್ ಬಂದರೆ ಖಂಡಿತವಾಗಿಯೂ ನಾನು ನನ್ನ ಪ್ರೀತಿಯನ್ನು ತಿಳಿಸ್ಬೇಕು ಅಂತ ಸುಮ್ಮನೆ ವೇಟ್ ಮಾಡ್ತಾನೇ ಇದ್ದೆ. ಆದರೆ ಎಕ್ಸಾಮ್, ಜಾಬ್ ಅದು ಇದು ಅಂತ ನಾನು ತುಂಬ ಬ್ಯುಸಿ ಆಗಿ ಹೋದೆ. ಎಷ್ಟು ಅಂದರೆ ಆಕೆಯನ್ನೇನು ನನ್ನನ್ನೇ ನಾನು ಮರೆತಿದ್ದೂ ಇದೆ. ಈ ಟೈಮ್ ಆಕೆಯನ್ನು ಸರಿಯಾಗಿ ಮಾತನಾಡಿಸಿಕೋ ಆಗಲಿಲ್ಲ. ಸೋಷಿಯಲ್ ಮೀಡಿಯಾ, ವಾಟ್ಸಪ್ ಎಲ್ಲೆಂದರಲ್ಲೋ ದೂರ ಇದ್ದೆ. ಜಾಬ್ಗೆ ಅಂತ ಬ್ಯಾಂಗ್ಳೂರ್ಗೆ ಹೋದೆ. ಅಲ್ಲಿಯೇ ಅಕ್ಕನ ಮನೆಯಲ್ಲಿದ್ದೆ. ಜಾಬ್ ಸಿಕ್ಕ ಮೇಲೆ ಫಸ್ಟ್ ಕಾಲ್ ಮಾಡಿದ್ದು ಜನನಿಗೆ. ಆದರೆ ಅವಳ ಫೋನ್ ಸ್ವಿಚ್ ಆಫ್ ಆಗಿತ್ತು ಎಂದ ತನ್ಮಯ. ಯಾಕೆ, ಏನಾದರೂ ಪ್ರಾಬ್ಲಮ್ ಎಂದು ಕೇಳಿದಳು. ಹ್ಞೂ, ಅವಳ ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ ಅಂತ ಕೇಳೋಕೆ ರಕ್ಷಾಗೆ ಫೋನ್ ಮಾಡಿದರೆ ಆಗ ಆಕೆ, ನಿನಗೂ ಗೊತ್ತಿಲ್ವ ತನ್ನ ತನ್ಮಯ, ಜನನಿದು ಮದುವೆ ಆಯಿತು ಅವಳ ಮಾವನ ಮಗನ ಜೊತೆಗೆ. ಮೊದಲೇ ಎಲ್ಲವೂ ಡಿಸೈಡ್ ಆಗಿತ್ತಂತೆ. ಹೀಗಾಗಿ ಆಕೆಯ ಕಾಲೇಜ್ ಮುಗಿದ ಒಂದು ತಿಂಗಳೊಳಗೆ ಮದುವೆನೂ ಆಗೋಯ್ತು ಅಂತ ಹೇಳಿದ್ಲು ಎಂದವನೇ ಧೃತಿ ಮುಖವನ್ನೊಮ್ಮೆ ನೋಡಿದ. ಧೃತಿ ಮುಖ ಕೆಳಗೆ ಹಾಕಿ, ಆಮೇಲೆ ನೀನು ಅವಳನ್ನು ಭೇಟಿ ಆಗಿಯೇ ಇಲ್ವಾ ಎಂದಳು. ಇಲ್ಲ, ನಾನು ಬೇಡ ಅಂತ ಹೋಗಾದ ಮೇಲೆ ಮತ್ತೆ ಅವಳ ಲೈಫ್ನಲ್ಲಿ ಗೆಸ್ಟ್ ಅಪಿಯರೆನ್ಸ್ ಕೊಡೋಕ್ಕೆ ನನಗಿಷ್ಟ ಇಲ್ಲ ಧೃತಿ. ಹೀಗಾಗಿ ನಾನು ಮತ್ತೆ ಆಕೆ ಕಾಲ್ ಮಾಡೋದಾಗಲಿ ಅಥವಾ ಭೇಟಿ ಮಾಡುವ ಯಾವ ಸಾಹಸನೂ ಮಾಡಲಿಲ್ಲ. ನಾನು ನನ್ನ ಕೆರಿಯರ್ ಕಡೆಗೆ ಗಮನ ಕೊಟ್ಟು ಸುಮ್ಮನೆ ಉಳಿದುಬಿಟ್ಟೆ ಎಂದ ತನ್ಮಯ.
ಓ, ಮಾತನಾಡ್ತಾ ಮಾತನಾಡ್ತಾ ಹಾಸ್ಪಿಟಲ್ ಬಂದಿದ್ದೇ ಗೊತ್ತಾಗಲಿಲ್ಲ. ನೋಡಿ ತನ್ಮಯ, ಬನ್ನಿ ಒಳಗೆ ಹೋಗೋಣ ಎಂದು ಅವನನ್ನು ಒಳಗೆ ಕರೆದುಕೊಂಡು ಹೋದಳು. ಅಲ್ಲಿಗೆ ಹೋಗುತ್ತಿದ್ದಂತೆ ತನ್ಮಯ, ಸರಿ ಧೃತಿ, ನಂದು ಲವ್ ಫೇಲ್ಯೂರ್ ಅಂತ ನಿಂಗೆ ಗೊತ್ತಾಯಿತು ಎಂದ. ಹಾಂ, ಹುಡುಗಿ ನೋಡೋಕೆ ಬರುವಾಗ ಯಾರಾದರೂ ಗಡ್ಡ ಬಿಟ್ಕೊಂಡು ಬಿಟ್ಕೊಂಡು ಬರ್ತಾರಾ? ಆಮೇಲೆ ಕಾಫಿ ಶಾಪ್ನಲ್ಲಿ ನಿಮ್ಮತ್ತು ಕೇಳಿ ಗೆಸ್ ಮಾಡಿದೆ. ಆದರೆ ಈ ಗೆಸ್ ಕರೆಕ್ಟಾಗಿತ್ತು ಅಷ್ಟೇ ಎಂದವಳೇ, ಇರಿ ನನ್ನ ಫ್ರೆಂಡ್ಸ್ ಇದ್ದಾರಾ ಅಂತ ನೋಡ್ತೀನಿ ಎಂದೇಳಿ ಅವನಿಗೆ ಹೇಳಿ ಒಳಗೆ ನಡೆದಳು. ಆ ಹಾಸ್ಪಿಟಲ್ ಕಾರಿಡಾರ್ನಲ್ಲಿ ಒಬ್ಬನೇ ಕುಳಿತುಕೊಂಡಿದ್ದ. ಪಕ್ಕದ ವಾರ್ಡ್ನಿಂದ ಒಂದು ಶಬ್ದ ಕೇಳಿತು. ನನ್ನ ಮಾತು ಕೇಳಲ್ವಾ ನೀನು? ಪಾಪು ಮರಿ ಅಲ್ವಾ, ಪ್ಲೀಸ್ ಒಂದೇ ಒಂದು ತುತ್ತು ತಿನ್ನು ಎಂದು ಗಂಡಸಿನ ಧ್ವನಿಯೊಂದು ಕೇಳಿ ಬಂದಿತ್ತು. ಆ ಶಬ್ದವನ್ನು ಕೇಳಿದವನೇ ತನ್ಮಯ, ಪಾಪ ಯಾವುದೋ ಪುಟ್ಟ ಮಗುವಿಗೆ ತಿಂಡಿ ತಿನ್ನಿಸ್ತಿದ್ದಾರೆ ಅಂತ ಅನ್ಸುತ್ತೆ ಎಂದು ಎದ್ದು ನಿಧಾನವಾಗಿ ಬಾಗಿಲ ಬಳಿ ನಿಂತು ಇನ್ ಒಳಗೆ ಇಣುಕಿದ. ಆಗ ಆತನಿಗೆ ಕಂಡಿದ್ದು ಹಿಂದೆಂದೂ ಊಹಿಸದ ದೃಶ್ಯ. ಹೌದು, ಕೆದರಿದ ಕೂದಲು, ಅವುಗಳ ನೀಟಾಗಿ ಬಾಚಿಲ್ಲ. ಅದೇ ಹಾಸ್ಪಿಟಲ್ನಲ್ಲಿ ಎಲ್ಲ ರೋಗಿಗಳಿಗೂ ಹಾಕುವ ಒಂದು ಡ್ರೆಸ್ನಲ್ಲಿ ತನ್ಮಯ್ಗೆ ಕಂಡಿದ್ದು ಬೇರೆ ಯಾರೂ ಅಲ್ಲ, ಅದು ಜನನಿ. ಆಕೆಯ ಪಕ್ಕದಲ್ಲಿ ಕುಳಿತಿರುವ ವ್ಯಕ್ತಿ ಅವಳನ್ನು ಅಷ್ಟೊಂದು ಪ್ರೀತಿಯಿಂದ ಮಾತನಾಡಿಸ್ತಿದ್ರೆ ಆಕೆ ಮಾತ್ರ ಒಂಚೂರು ಅಲುಗಾಡದೆ ಮೌನವಾಗಿ ಕುಳಿತುಕೊಂಡು ಬಿಟ್ಟಿದ್ಲು. ಆಕೆಯ ಪಕ್ಕ ನಿಂತಿದ್ದೇ ಆಕೆಯ ಅಪ್ಪ ತಿನ್ನಮ್ಮ ಎಂದು ಹೇಳ್ತಿದ್ರೆ ಅವರು ಕಣ್ಣೀರು ಹಾಕ್ತಿದ್ಲು. ಇದೆಲ್ಲವನ್ನು ಮೌನವಾಗಿ ನೋಡ್ತಿದ್ದ ತನ್ಮಯ್ ಅಲ್ಲಿ ಏನಾಗುತ್ತಿದೆ ಎಂದು ತಿಳಿಯದೆ ಸುಮ್ಮನೆ ನಿಂತುಕೊಂಡು ಬಿಟ್ಟಿದ್ದ. ಹಾಗೆಯೇ ನಿಂತುಕೊಂಡಿದ್ದ. ಆತನಿಗೇನನಿಸ್ತೋ ಗೊತ್ತಿಲ್ಲ, ಜನನಿ ಎಂದನೊಮ್ಮೆ ಮೆಲುವಾಗಿ. ಎಲ್ಲರೂ ಆತನನ್ನೇ ತಿರುಗಿ ನೋಡಿದರು. ಮೌನವಾಗಿ ಕುಳಿತುಕೊಂಡಿದ್ದ ಜನನಿಯ ಕಣ್ಣಲ್ಲಿ ಸಂತಸದ ಕುತೂಹಲ. ತನ್ನೆದುರು ನೋಡ್ತಿದ್ದ ಧ್ವನಿಯೊಂದು ಕೂಗಿದ ಅನುಭವ ಆಕೆಗೆ. ಕೂಡಲೇ ತಲೆ ಎತ್ತಿ ನೋಡಿದ ಆಕೆ ತನ್ಮಯ ಎಂದವಳೇ ಮಂಚದಿಂದ ಇಳಿದು ಓಡಿ ಬಂದವಳೇ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಬಿಟ್ಟಳು. ಅವಳ ಮನೆಯವರೆಲ್ಲ ಅವಳನ್ನು ಆಶ್ಚರ್ಯದಿಂದ ನೋಡ್ತಿದ್ದರೆ ತನ್ಮಯ ಮಾತ್ರ ಗೊಂದಲದಲ್ಲಿ ಅಲ್ಲೇನಾಗುತ್ತಿದೆ ಎಂದು ಯೋಚಿಸುತ್ತಿದ್ದ. ಅವಳ ಈ ನಡೆಯಿಂದ ಅಲ್ಲಿದ್ದವರಿಗೆಲ್ಲ ಸಂತಸವೇ ಸಂತಸ. ಜನನಿ ಮಾತ್ರ ತನ್ಮಯನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಕಣ್ಣೀರು ಹಾಕುತ್ತಿದ್ದಳು. ಆ ಪರಿಸ್ಥಿತಿಯಲ್ಲಿ ಒಬ್ಬರಿಗೊಂದೊಂದು ಭಾವ ಉದಯಿಸಿತು. ಮನೆಯವರಿಗೆ ಮಗಳು ಯಾರೋ ಒಬ್ಬ ಅನಾಮಿಕನನ್ನು ತಬ್ಬಿಕೊಂಡ ಸನ್ನಿವೇಶಕ್ಕಿಂತ ಸದ್ಯ ಮೂರು ತಿಂಗಳಾದ ಮೇಲೆ ಮಾತನಾಡಿದಳಲ್ಲ ಎಂಬ ತೃಪ್ತಿ. ಆಕೆಯ ಗಂಡನಿಗೂ ಅಷ್ಟೇ. ಬಾಗಿಲ ಎದುರಿಗೆ ಜನನಿ ತನ್ಮಯನನ್ನು ತಬ್ಬಿಕೊಂಡಿದ್ದರೆ ತನ್ಮಯ ಆಕೆಯನ್ನು ಒಂಚೂರು ಮುಟ್ಟದೆ ಸುಮ್ಮನೆ ನಿಂತುಕೊಂಡಿದ್ದ. ಆಗ ಧೃತಿ ಮತ್ತು ಡಾಕ್ಟರ್ ಅಲ್ಲಿಗೆ ಬಂದರು. ವಾವ್, ಮೂರು ತಿಂಗಳಿಂದ ನಮ್ಮ ಚಿಕಿತ್ಸೆಗೆ ಜನನಿ ಸ್ಪಂದಿಸ್ತಾನೇ ಇರಲಿಲ್ಲ. ಆದರೆ ಈಗ ಅವಳು ತನ್ನ ಭಾವನೆಗಳನ್ನು ಹೊರಗೆ ಹಾಕ್ತಾ ಅಳ್ತಾ ಇದ್ದಾಳೆ. ಇದು ನಿಜಕ್ಕೂ ಆಶ್ಚರ್ಯ ಎಂದರು ಡಾಕ್ಟರ್ ಪ್ರಕಾಶ್.
ಡಾಕ್ಟರ್, ಇಲ್ಲೇನಾಗ್ತಾ ಇದೆ? I can't understand, what is this ಎಂದು ಕೇಳಿದ ತನ್ಮಯ. ಹೇಳ್ತೀನಿ, ಎಲ್ಲವನ್ನು ವಿವರವಾಗಿ ಹೇಳ್ತೀನಿ. ಆದರೆ ಅದಕ್ಕಿಂತ ಮುಂಚೆ ನೀನು ಒಂದು ಹದಿನೈದು ನಿಮಿಷ ಆಕೆ ಜೊತೆ ಸ್ಪೆಂಡ್ ಮಾಡಬೇಕು. ಆಮೇಲೆ ನಾನು ನಿನ್ನ ಜೊತೆ ಮಾತನಾಡ್ತೀನಿ ಎಂದು ವಾರ್ಡ್ ಒಳಗಿರುವ ಮನೆಯ ಎಲ್ಲ ಸದಸ್ಯರನ್ನು ಹೊರಗೆ ಬರುವಂತೆ ತಿಳಿಸಿದರು. ನಂತರ ತನ್ಮಯ ಹಾಗೂ ಜನನಿ ಇಬ್ಬರನ್ನು ಒಳಗೆ ಕಳುಹಿಸಿ ಎಲ್ಲರೂ ಹೊರಗೆ ನಿಂತರು. ಒಳಗೆ ಹೋದ ತನ್ಮಯಗೆ ಜನನಿಯ ಈ ನಡೆ ತುಂಬ ಆಶ್ಚರ್ಯ ತಂದಿತು. ಕಾಲೇಜ್ನ ಟೈಮ್ನಲ್ಲಿ ಒಂದು ದಿನವೂ ಆಕೆ ಅವನನ್ನು ಮುಟ್ಟಿರಲಿಲ್ಲ. ಅವನು ಅವಳ ಜೊತೆಗೆ ಎಷ್ಟು ಸಲಿಗೆಯಲ್ಲಿದ್ದರೂ ಆಕೆ ಮಾತ್ರ ಮಾತಿನಲ್ಲಾಗಲಿ ಅಥವಾ ನಡೆಯಲ್ಲಾಗಲಿ ಹದ್ದು ಮೀರಿರಲಿಲ್ಲ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.